ಶುಭೋದಯ, ನಮಸ್ಕಾರ. Welcome to YOYO TV Kannada. ಬನ್ನಿ ಈಗ ತಿಳಿಯೋಣ ಇವತ್ತಿನ ರಾಶಿ ಫಲಗಳ ಬಗ್ಗೆ. ಮೊದಲನೇದಾಗಿ ಮೇಷರಾಶಿ. ಇಂದಿನ ದಿನ ನಿಮ್ಮ ಕೆಲಸದ ಸಂಬಂಧಗಳಲ್ಲಿ ಸಾಮರ್ಥ್ಯ ಮತ್ತು ದೃಢತೆ ಬೇಕಾಗಿರುವ ದಿನ. ಹೊಸ ಪ್ರವಾಸದಲ್ಲಿ ಯಶಸ್ವಿಯಾಗಲು ಸಾಧ್ಯತೆ ಇದೆ. ವೃಷಭ ರಾಶಿ. ಆರೋಗ್ಯವು ಈಗ ಪ್ರಧಾನವಾಗಿರುವ ದಿನ. ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸಲು ಪ್ರಯತ್ನಿಸಿ. ಮಿಥುನ ರಾಶಿ. ಕುಟುಂಬ ಮತ್ತು ಮಿತ್ರರ ನಡುವೆ ಸಂಬಂಧಗಳು ಮೆಲ್ಲನೆ ಆಗುತ್ತಿರುವಂತೆ ಕಾಣುತ್ತದೆ. ಪರಿವಾರದಲ್ಲಿ ಹರ್ಷದ ವಾತಾವರಣ ಇದೆ. ಕರ್ಕಟಕ ರಾಶಿ. ನಿಮ್ಮ ವ್ಯಾಪಾರ ಮತ್ತು ಕೆಲಸದ ಕ್ಷೇತ್ರದಲ್ಲಿ ಹೊಸ ಸ್ಥಿತಿಯ ಬಗ್ಗೆ ಚಿಂತೆಯ ಸೂಚನೆಗಳಿವೆ. ದೈಹಿಕ ಆರೋಗ್ಯದ ಮೇಲೆ ಸ್ವಲ್ಪ ಗಮನ ಕೊಡಿ. ಸಿಂಹರಾಶಿ. ನಿಮ್ಮ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಲು ಸಾಧ್ಯತೆಗಳಿವೆ. ಹೊಸ ಪ್ರಾರಂಭಗಳನ್ನ ಆಲೋಚಿಸಿ ಅಭ್ಯಾಸ ಮಾಡಿ. ಕನ್ಯಾ ರಾಶಿ. ಈಗಾಗಲೇ ಹೊಸ ಕಾರ್ಯಗಳ ಬಗ್ಗೆ ಚಿಂತಿಸದೆ ನಿಮ್ಮ ಪರಿಸರದ ಸಮಸ್ಯೆಗಳನ್ನ ಪರಿಹರಿಸುವ ದಿನ. ತುಲಾರಾಶಿ. ನಿಮ್ಮ ಸಾಮಾಜಿಕ ಕ್ಷೇತ್ರದಲ್ಲಿ ಯಶಸ್ವಿಯಾಗಲು ಸಾಧ್ಯತೆ ಇದೆ. ನಿಮ್ಮ ಸ್ನೇಹಿತರ ಸಹಾಯ ಬೇಕಾಗಿದೆ. ವೃಶ್ಚಿಕ ರಾಶಿ. ನಿಮ್ಮ ಆರ್ಥಿಕ ಸ್ಥಿತಿಯ ಬಗ್ಗೆ ಕಟುವಾದ ಸಮಯವಾಗಿದೆ. ನಿಧಾನವಾಗಿ ನಿರ್ಣಯಿಸಿ. ಧನುಸು ರಾಶಿ. ನಿಮಗೆ ಬೇಕಿದ್ದ ಲಾಭ ಮತ್ತು ಹೊಸ ಕಾರ್ಯಗಳ ಬಗ್ಗೆ ಆಲೋಚನೆ ಮಾಡಿ. ಪ್ರೀತಿಯ ವ್ಯಕ್ತಿಗಳ ಮೂಲಕ ಸಹಾಯ ಪಡೆಯಿರಿ. ಮಕರ ರಾಶಿ. ನಿಮ್ಮ ಆರ್ಥಿಕ ಸ್ಥಿತಿಯ ಬಗ್ಗೆ ಚಿಂತಿಸಬೇಡಿ. ಕೆಲಸದ ಕ್ಷೇತ್ರದಲ್ಲಿ ಪ್ರಗತಿ ಹೊಂದಲು ಪ್ರಯತ್ನಿಸಿ. ಕುಂಭರಾಶಿ. ಈಗ ಸಮಾಜದ ಕ್ಷೇತ್ರದಲ್ಲಿ ನಿಮ್ಮ ಪ್ರಭಾವ ಹೆಚ್ಚುತ್ತಿದೆ. ಸಹಾಯ ಬೇಕಾದ ವ್ಯಕ್ತಿಗಳು ಬರಬಹುದು. ಮೀನರಾಶಿ. ನಿಮ್ಮ ಆಲೋಚನೆಗಳ ಸಮಯ. ಜ್ಞಾನದಲ್ಲಿ ಶಾಂತಿ ಹುಟ್ಟಿಸಿ ನಿರ್ಣಯಗಳನ್ನ ತೆಗೆದುಕೊಳ್ಳಿ. ಇದಾಗಿತ್ತು ಇಂದಿನ ನಿಮ್ಮ ರಾಶಿ ಫಲಗಳು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.